Main question ಕೇಳಬೇಕು ಅಂದ್ರೆ, ಲಾಸ್ಟ್ ಇಯರ್ ನೀವು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀರಾ, ಆ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ. ಈ ವರ್ಷ ಆ ಸಿನಿಮಾದ ಹೀರೋ bigg boss ಹೋಗ್ತಾರೆ, bigg boss winner ಆಗ್ತಾರೆ. ಸೊ ನೀವು ಎಷ್ಟು ಖುಷಿ ಇದೆ ನಿಮ್ಗೆ ಅಂತ ಈ ತರ ಒಂದು ಬೆಳವಣಿಗೆ ಆದಾಗ ಒಂದು ವರ್ಷದಲ್ಲಿ?
ಅಲ್ಲ, ಡೆಫಿನೆಟ್ಲಿ ಸಹಜವಾಗಿ ಖುಷಿ ಆಗುತ್ತಲ್ಲ ಬಾಸ್. ಈಗ ನಾವು ಲಾಂಚ್ ಮಾಡಿದ ಒಬ್ಬ ಹೀರೋ ಇವತ್ತು ಆಲ್ಮೋಸ್ಟ್ 2.5 ಕೋಟಿ ಓಟ್ ಗಳಿಸೋ ಅಂತ ಒಂದು bigg boss ಅನ್ನೋ ಒಂದು ಬಿಗ್ ಇವೆಂಟಲ್ಲಿ ಅವರು ಗೆಲ್ತಾರೆ ಅಂದರೆ ಡೆಫಿನೆಟ್ಲಿ ಖುಷಿ ಆಗೇ ಆಗುತ್ತೆ. ಕಾರ್ತಿಕ್ ಹೇಳ್ದಂಗೆ ಹಾರ್ಡ್ ವರ್ಕಿಂಗ್ ಗೈ. ನಾನು ಅದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಮಾಡಿದ್ದೆ. Is a very hard working, passionate fellow. ನಾನು ಡೊಳ್ಳು ಕುಣಿತನ ಕಲ್ತು ಮಾಡಬೇಕಾಗಿದೆ. ಯಾಕೆಂದರೆ ನಾವು ಮಾಡ್ತಾ ಇದ್ದಿದ್ದ, ಕಾರ್ತಿಕ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಅವರೆಲ್ಲ ನಿಜವಾಗ್ಲೂ ಡೊಳ್ಳು ಬಾರಿಸುವಂಥ ಕಲಾವಿದರು. ಸೊ 3 ತಿಂಗಳುಗಳ ಕಾಲ ಕಾರ್ತಿಕ್ ಕೂಡ ಅದನ್ನ ಕಲ್ತು ಎಷ್ಟೋ ಏಟ್ಗಳೆಲ್ಲ ಮಾಡಿಕೊಂಡು, ಸೊ ಆ ಡೆಡಿಕೇಶನ್ಗೆ ನಮಗೂ ಕೂಡ, ಯಾಕೆಂದ್ರೆ ನ್ಯಾಷನಲ್ ಅವಾರ್ಡ್ ತಗೋಬೇಕು ಅಂದ್ರೆ ಯಾವುದೋ ಒಂದು ಇದರಲ್ಲಿ ಕೊಡಲ್ಲ, ಎಲ್ಲ ಆಯಾಮದಲ್ಲೂ ಬೆಸ್ಟ್ ಇದ್ದಾಗ ಮಾತ್ರ ಕೊಡ್ತಾರೆ. ಸೊ ಕಾರ್ತಿಕ್ ಪರ್ಫಾರ್ಮೆನ್ಸ್ ಕೂಡ ಅಷ್ಟು ಅಥೆಂಟಿಕ್ ಆಗಿ ಇದ್ದಿದ್ದಕ್ಕೆ ನಮಗೆ ಬರೀ ನ್ಯಾಷನಲ್ ಅವಾರ್ಡ್ ಅಷ್ಟೇ ಅಲ್ಲದೆ 17-18 ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಕೂಡ ಸಿಕ್ಕಿತ್ತು ಆ ಸಿನಿಮಾಗೆ. ಸೊ ಆ ಸಿನಿಮಾ ಭಾಳ ಎಷ್ಟೋ ಜನಕ್ಕೆ ಒಂಥರ ಬೇರೆ ರೀತಿ ನಮ್ಮ ಕನ್ನಡ ಜಾನಪದ ಕಲೆಗೆ ಹೆಸರು ತಂದು ಕೊಡೋದಲ್ಲದೆ ರೀಚು ಆಗಿತ್ತು ಚೆನ್ನಾಗಿ. ಅದ್ರ ಮೂಲಕ ಲೈಕ್ ಕಾರ್ತಿಕ್ ಕೂಡ has proved his ability to get people confidence, people's love ಅಂತ ಅನ್ಸುತ್ತೆ. I wish Karthik very good luck.
Madam, ನೀವೇನು ಹೇಳ್ತೀರಾ?
ಕಾರ್ತಿಕ್ ಡೊಳ್ಳು ಸಿನಿಮಾಗಿಂತ ಮುಂಚೆನೆ ನಂಗೆ ಗೊತ್ತಿದ್ದಿದ್ದು, ಯಾಕಂದ್ರೆ ನಾವಿಬ್ರು ಒಟ್ಟಿಗೆನೆ ಇಂಡಸ್ಟ್ರಿ ಎಂಟ್ರಿ ಆಗಿದ್ವಿ. ಅವರು ಒಂದು ಸೀರಿಯಲ್ ಟೆಲಿವಿಷನ್ ಇಂದ, ನಾನು ಕೂಡ. So since then I know Karthik. ಅವಾಗಿಂದನೂ he's same, whatever he's today, he's same. So ಅವ್ರ ಹಾರ್ಡ್ ವರ್ಕಿಂಗೇ ಅವ್ರಿಗೆ ಇವತ್ತು ರಿಸಲ್ಟು. ನಮಗ್ ಒಂದು ಖುಷಿ ಅಂದ್ರೆ ನಮ್ದು ಫಸ್ಟ್ ಪ್ರೊಡಕ್ಷನ್ ಆಗಿತ್ತು. ಸೊ ಆ ಸಿನಿಮಾದಲ್ಲಿ ಬಂದು ನಾವು ಅಗೇನ್ ಹಿ ಪ್ರೂವ್ಡ್ ಹಿಮ್ಸೆಲ್ಫ್ ಅಂದ್ರೆ ನಮ್ ಇವ್ರು ಹೇಳ್ದಂಗೆ ನಮ್ಮ ಸಿನಿಮಾಯಿಂದ ಲಾಂಚ್ ಆಗಿ and today is a winner ಅಂದಿದ್ದಕ್ಕೆ let his success be continued ಅಂತ ವಿಶ್ ಮಾಡ್ತೀನಿ.
ಸರ್, ಮತ್ತೆ ಕಾರ್ತಿಕ್ ಅವ್ರಿಗೆ ಸಿನಿಮಾ ಮಾಡ್ತೀರಾ?
<laughs> ಡೆಫಿನೆಟ್ಲಿ ನೋಡೋಣ. ಇವಾಗ ಅವರು bigg boss winner ಆಗ್ದಲೇನೆ ನಾನು ಸಿನಿಮಾ ಮಾಡಿದ್ದೀನಿ ಬ್ರದರ್ ಆಲ್ರೆಡಿ. ಅಂತದ್ರಲ್ಲಿ ಮಾಡದೇ ಇರ್ತೀವ. ಡೆಫಿನೆಟ್ಲಿ ಆ ಒಂದು ಟೈಮಿಗೆ ಸಿಕ್ದಂಗೆ, ಆ ಕತೆ ಬಂದಾಗ, ಆ ಇದು ಬಂದಾಗ ಡೆಫಿನೆಟ್ಲಿ ಮಾಡ್ತೀವಿ.
ಹೇಗಿರ್ಬೋದು ಆಕ್ಷನ್ ಸಿನಿಮಾ ಇರ್ಬೋದು?
<laughs> ನೋಡೋಣ, ಇವಾಗ ಏನು ಯೋಚನೆ ಮಾಡೋದಿಲ್ಲ, ಆಗಿನ ಪರಿಸ್ಥಿತಿ ನೋಡ್ಕೊಂಡು ಡೆಫಿನೆಟ್ಲಿ ಮಾಡ್ತೀವಿ. ಕಾರ್ತಿಕ್ ಇಸ್ ಒಳ್ಳೆ ಟ್ಯಾಲೆಂಟ್, ಒಳ್ಳೆ ನಟ ಕೂಡ. 100%. ನಾನಲ್ಲ, ಈಗ ಅವನೇ ಬ್ಯುಸಿ ಆಗ್ಬಿಡ್ತಾನೆ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ನಾವು ಕೇಳ್ಬೇಕು ಅವನು ಯಾವಾಗ ಫ್ರೀ ಇದೆಯಪ್ಪ ನೀನು ಅಂತ.
ಸರ್, ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳೋದಾದ್ರೆ ಯಾವ್ದು?
ಕರೆಂಟ್ ಇವಾಗ ನಾನೊಂದು ಹಿಂದಿ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಅದು ಪೋಸ್ಟ್ ಪ್ರೊಡಕ್ಷನ್ ಇದೆ. ವೆರಿ ಶಾರ್ಟ್ಲಿ ಅದರದ್ದು ಪ್ರಾಬಬ್ಲಿ ಮಾರ್ಚ್ ಆರ್ ಏಪ್ರಿಲ್ ರಿಲೀಸ್ ಮಾಡಬೇಕು ಅಂತ.